ಈ ದಿನದ ಚಿಂತನೆ ಶರಣು ಮುದ್ರೆ. ಶರಣು ಮುದ್ರೆ ಎಲ್ರಿಗೂ ಗೊತ್ತು. ಎರಡು ಕೈಯನ್ನು ಜೋಡಿಸಿ ತಲೆ ಬಾಗಿಸಿ ನಮ್ಮ ಎಲ್ಲ ದಿನಚರಿಯ ಎಲ್ಲ ಸಂಬಂಧಗಳನ್ನು ನಿಭಾಯಿಸೋದು ಈ ಶರಣು ಮುದ್ರೆಯಲ್ಲಿ. ಹಾಗೆ ಏನಿದು ಶರಣು ಮುದ್ರೆ? ತಲೆ ಬಾಗಿಸೋದು ಅಂದರೆ ನನ್ನ ಒಳಗೆ ಚೇತನವನ್ನು ತುಂಬಿಕೊಂಡಿದ್ದೀನಿ, ನನ್ನ ಹೃದಯದಲ್ಲಿ ಆ ಪರಮಾತ್ಮ ಚೇತನವನ್ನು ತುಂಬಿಕೊಂಡಿದ್ದೀನಿ. ನನ್ನ ತಲೆನಲ್ಲಿ ಮತ್ತೆ ಬೇರೆ ಯಾವುದಕ್ಕೂ ಆಸ್ಪದ ಕೊಟ್ಟಿಲ್ಲ, ಯಾವ ಮಾತುಗಳಿಗೂ ಆಸ್ಪದ ಕೊಟ್ಟಿಲ್ಲ, ಯಾವ ದೃಶ್ಯಗಳಿಗೂ ಆಸ್ಪದ ಕೊಟ್ಟಿಲ್ಲ, ಯಾವ ಸಂಬಂಧಗಳಿಗೂ ವ್ಯವಹಾರಗಳಿಗೂ ನನ್ನ ತಲೆನಲ್ಲಿ ನಾನು ಹಾಕೊಂಡಿಲ್ಲ. ಕೇವಲ ಪರಮಾತ್ಮ ಮಾತ್ರ ನನ್ನ ತಲೆನಲ್ಲಿದ್ದಾನೆ, ಹೃದಯದಲ್ಲಿ ತುಂಬಿಕೊಂಡಿದ್ದಾನೆ ಅನ್ನೋದಕ್ಕೆ ತಲೆ ಬಾಗುತ್ತದೆ. ಇನ್ನು ಕೈ ಜೋಡಿಸೋದು ಅಂದರೆ ಆ ಪರಮಾತ್ಮನಲ್ಲದ ಬೇರೆ ತರಂಗಗಳು ಮತ್ತೆ ಒಳಗೆ ಬರ್ದಂಗೆ ಲಾಕ್ ಮಾಡ್ದಂಗೆ. ಈಗ ಹೆಂಗೆ ನಾವು ಕಬರ್ಡಲ್ಲಿ ಏನಾದರೂ ಬೆಲೆ ಬಾಳೋ ವಸ್ತುವನ್ನಿಟ್ಟು ಲಾಕ್ ಮಾಡ್ತೀವಲ್ವಾ, ಬೇರೆ ಯಾರೂ ಅಲ್ಲಿ ಪ್ರವೇಶ ಮಾಡಬಾರ್ದು ಅಂತ, ಮತ್ತು ಬೇರೆ ಏನಾದರೂ ಅಲ್ಲಿ ತಂದು ಹಾಕಬಾರ್ದು ಅಂತ ಲಾಕ್ ಮಾಡ್ತೀವಿ. ಹಾಗೆ ನಾವು ನಮ್ಮ ಹೃದಯದಲ್ಲಿ ಪರಮಾತ್ಮ ಚೇತನಕ್ಕೆ ಜಾಗೆ ಕೊಟ್ಟು ಅದಾದಮೇಲೆ ಮತ್ತೆ ಬೇರೆ ಯಾವುದಕ್ಕೂ ಅಲ್ಲಿ ಜಾಗ ಇಲ್ಲ, ಕೊಡಬಾರ್ದು ಅಂತ ಲಾಕ್ ಮಾಡೋದಕ್ಕೆ ಎರಡು ಕೈಗಳನ್ನು ಜೋಡಿಸುವುದು. ಯಾರಾದರೂ ಬಂದರೆ ಕೈ ಜೋಡಿಸ್ತೀವಿ, ಅದರರ್ಥ ಏನು? ನೀವು ನಮ್ಮ ಹೃದಯದಲ್ಲಿ ಪ್ರವೇಶ ಮಾಡಬೇಡ್ರಿ ಅಂತ ಅರ್ಥ. ಚೇತನ ನಿಮ್ಮೊಳಗಿರೋ ಚೇತನಕ್ಕೆ ನನ್ನೊಳಗಿರೋ ಚೇತನಕ್ಕೆ ಸಂಬಂಧ ಬರಲಿ. ಹಂಗಂತ ನಾನೊಬ್ಬನೇ ಇರ್ತೀನ ಅಂತ ಅಲ್ಲ, ನಾನು ಅಲ್ಲ ನೀವು ಇಲ್ಲ, ನನಗೂ ನಿಮಗೂ ಸಮಾನವಾದ ಒಂದು ಚೇತನ ಇದೆ. ಆ ಚೇತನಕ್ಕೆ ಮಾತ್ರ ಹೃದಯದಲ್ಲಿ ಜಾಗೆ. ಆ ಚೇತನವನ್ನೇ ಕೊಡಬೇಕು, ಚೇತನವನ್ನೇ ತಗೊಳ್ಬೇಕು. ನಾನೇನು ಕೊಡ್ತೀನಿ ಅದು ಚೇತನಕ್ಕೆ ಮುಟ್ಟಬೇಕು, ಏನು ತಗೊಳ್ತೀನಿ ಅದು ಕೂಡ ಚೇತನಕ್ಕೆ ಮುಟ್ಟಬೇಕು. ಚೇತನವಲ್ಲದ ಬೇರೆ ಯಾರಿಗಾದರೂ ನಾವು ಕೊಟ್ವಿ ಅಂತ ಅನಿಸಿದರೆ ಅದಷ್ಟು ನಮಗೆ ಕಾಡ್ತತೆ. ಅದಕ್ಕೆ ಭಾಳ ಸಲ ಮಾತಾಡ್ಕೊಳ್ತಿರ್ತೀವಿ, ನಾವು ಮಾತಾಡ್ಕೊಳ್ತಿರ್ತೀವಿ, ನೀವು ಮಾತಾಡ್ಕೊಳ್ತಿರ್ತೀರಿ. ಏನಂದರೆ, ಏನಪ್ಪ ಉಪಕಾರ ಮಾಡಿ ನಮಗೆ ಅಪಕಾರ ಮಾಡ್ತಾರೆ, ಯಾರಿಗೆ ಎಷ್ಟು ಸಹಾಯ ಮಾಡಿದರೂ ಕೂಡ ನಮಗೇನೆ ಬೈತಾರೆ, ಏನಾದ್ರು ಒಂದು ಹೆಸರಿಡ್ತಾರೆ, ಮತ್ತು ಎಲ್ಲ ಕೊಟ್ಟು ಕೊಟ್ಟರು ನಮಗೇನೆ ಕಷ್ಟ ಕೊಡ್ತಾರೆ ಅಂತ ಅನ್ಕೋತಿರ್ತೀವಲ್ವ. ಅದರ ಅರ್ಥ ಏನಂದರೆ, ನಾವು ಇನ್ನೊಬ್ಬರಿಗೆ ಕೊಟ್ವಿ, ಚೇತನವಲ್ಲದೆ ಬೇರೆ ಯಾರಿಗಾದರೂ ಕೊಟ್ವಿ ಅಂತಂದರೆ ಅದು ಕಷ್ಟ ಕೊಡೋದೆ. ಯಾಕಂದರೆ ನಮ್ಮ ಹತ್ರ ಇರೋದನ್ನು ನಾವು ಕೊಡಬೇಕಂದ್ರೆ ಮೊದಲು ಅವ್ರ ಹತ್ರ ಇರೋದನ್ನು ಅವರು ಹೊರಗೆ ಹಾಕಬೇಕಲ್ಲ. ಈಗ ನೀರಿನ ಪಾತ್ರೆಯಲ್ಲಿ ಗಾಳಿ ಇರುತ್ತಪ್ಪ, ಗಾಳಿ ಹೊರಗೆ ಬಂದರೆ ತಾನೇ ನೀರೊಳಗೆ ಹೋಗೋದು. ಈಗ ಬಾಟಲ್ನಲ್ಲಿ ನೀವು ಬಾಟಲ್ನ ಒಂದು ನೀರಿನ ಗುಂಡಿನಲ್ಲಿ ಹಿಂಗೆ ಮುಳುಗಿಸ್ತಿರ್ಬೇಕಾದ್ರೆ ಬುಡಕ್ ಬುಡಕ್ ಅಂತ ಆವಾಜ್ ಬರುತ್ತೆ ಗೊತ್ತೇನ್ರಿ? ಅಂದರೆ ಬಾಟಲ್ನಲ್ಲಿರೋ ಗಾಳಿ ಹೊರಗೆ ಹೋದಷ್ಟು ಬಾಟಲ್ ಒಳಗಡೆ ನೀರು ತುಂಬಿಕೊಳ್ತತೆ ಅಂತ. ಹಾಗೆ ಈಗ ನಾವು ಯಾರಿಗೇನಾದ್ರು ಕೊಡಬೇಕು ಅಂದರೆ ಅವ್ರು ಒಳಗಿರೋದು ಹೊರಗೆ ಬರಬೇಕು. ಅದು ಹೊರಗೆ ಬರಬೇಕು ಅಂದರೆ ನಾವೇ ಸ್ವೀಕಾರ ಮಾಡಬೇಕಲ್ಲ. ನಮ್ಮದನ್ನು ಅವರು ಸ್ವೀಕಾರ ಮಾಡ್ಬೇಕಾದ್ರೆ ಅವರದ್ದನ್ನು ನಾವು ಸ್ವೀಕಾರ ಮಾಡಬೇಕು. ಅಂದರೆ ಈಗ ಜಗತ್ತನ್ನು ನಾವು ಸ್ವೀಕಾರ ಮಾಡಿದಾಗ ಜಗತ್ತಿಗೆ ನಾವು ಏನಾದ್ರು ಕೊಡೋಕೆ ಬರುತ್ತೆ. ಜಗತ್ತನ್ನು ನಾವು ಸ್ವೀಕಾರ ಮಾಡಿಲ್ಲ ಮತ್ತು ಬರೀ ಜಗತ್ತಿಗೆ ನಾನು ಏನಾದ್ರು ಕೊಡ್ತೀನಿ ಅಂದರೆ ಸಾಧ್ಯ ಇಲ್ಲ. ಜಗತ್ತಂದರೆ ಏನು? ಜಗತ್ತಂದರೆ ದ್ವಂದ್ವ. ದ್ವಂದ್ವ ಅಂದರೆ ಒಮ್ಮೆ ಬೈಯೋದು, ಒಮ್ಮೆ ಹೊಗಳೋದು, ಒಮ್ಮೆ ಹೌದು ಅನ್ನೋದು, ಒಮ್ಮೆ ಇಲ್ಲ ಅನ್ನೋದು, ಒಮ್ಮೆ ಚೆನ್ನಾಗಿದೆ ಅನ್ನೋದು, ಒಮ್ಮೆ ಕೆಟ್ಟದಾಗಿದೆ ಅನ್ನೋದು. ಅಂದರೆ ಎರಡು ತಗ್ಗು ದಿನ್ನೆ, ಎತ್ತರ ಕಂದರ, ಎರಡೂ ಇರಲೇಬೇಕು. ಅದಕ್ಕೆ ಜಗತ್ತು ಅಂತ ಹೇಳೋದು. ಅದಕ್ಕೆ ಅಕ್ಕ ಮಹಾದೇವಿ ಹೇಳ್ತಾರೆ, ಸ್ತುತಿ ನಿಂದೆಗಳು ಬಂದಡೆ ಮನದಲ್ಲಿ ಕೋಪ ತಾಳದೆ ಸಮಾಧಾನಿಯಾಗಿರಿಸು ಚನ್ನಮಲ್ಲಿಕಾರ್ಜುನ. ನನ್ನ ಮನಸ್ಸಲ್ಲಿ ನನಗೆ ಸಮಾಧಾನವಾಗಿರಿಸು. ಈ ಮನಸ್ಸು ಇದಕ್ಕೆ ಒಂದು ಚೈತನ್ಯ ಸ್ಥಿತಿಯನ್ನು ತಂದುಕೊಡ್ಬೇಕು ನಾವು. ಇಲ್ಲ ಅಂದರೆ ಈ ಮನಸ್ಸು ಏನಾಗತ್ತಂದರೆ ಒಂದು ಆಂದೋಲನ, ಅಂದರೆ ಹೋರಾಟ ಮಾಡ್ತತೆ, ನಾನು ಹೆಚ್ಚು ನೀನು ಹೆಚ್ಚು ಅಂತ ಯುದ್ಧ ಮಾಡೋಕ್ಕೆ ಶುರು ಮಾಡ್ತತೆ. ಇಲ್ಲ ಅಂದರೆ ಅಯ್ಯಪ್ಪ ಏನೂ ಬೇಡ ಬಿಡು ಅಂತ ಜಡವಾಗಿ ಗೂಡಗಾಲು ಹಾಕೊಂಡು ಮಲ್ಕೊಂಡ್ಬಿಡ್ತತೆ. ಎರಡು ಕೆಲಸ ಮಾಡ್ತತೆ ಇದು ಮನಸ್ಸು, ಮುದುಡ್ಕೊಂಡು ಗೂಡ್ಗಾಲು ಹಾಕೊಂಡು ಮಲ್ಕೊಳ್ಳೋ ಕೆಲಸ, ಬಿಟ್ಟರೆ ದಳ ಎದ್ದಂಗೆ ಎದ್ದು ಜಗಳ ಮಾಡಿ ಒದ್ರಾಡಿ ಎಲ್ಲ ಕೆಸರೆಬ್ಸಿ ಬಿಡ್ತತೆ. ಎರಡು ಮನಸ್ಥಿತಿಯ ಅನುಭವ ನಮಗೈತೆ. ರಾತ್ರಿ ಜಡ, ಎದ್ವಾ ಜಗಳ, ಎರಡು ಸ್ಥಿತಿ ನಮ್ಗೆ ಅನುಭವಕ್ಕೆ ಬರ್ತತೆ. ಆದರೆ ಈ ಶರಣು ಮುದ್ರೆಯಿಂದ ಏನು ಹೇಳಬೇಕಾಗಿದೆ ಅಂದರೆ, ಮನಸ್ಸಿನ ಈ ಜಡ ಸ್ಥಿತಿಯೂ ಬೇಡ, ಆಂದೋಲಿತ ಸ್ಥಿತಿಯೂ ಬೇಡ, ನಮಗೆ ಚೈತನ್ಯ ಸ್ಥಿತಿಯನ್ನು ತಂದ್ಕೊಳ್ಳೋಣ.
ಆ ಚೈತನ್ಯ ಸ್ಥಿತಿಯನ್ನು ತಂದ್ಕೊಳ್ಳೋಕ್ಕೇ ಧ್ಯಾನ ಮಾಡೋದು, ಚೈತನ್ಯ ಸ್ಥಿತಿಯನ್ನು ತಂದ್ಕೊಳ್ಳೋಕ್ಕೇ ಪೂಜೆ ಮಾಡ್ಕೊಳ್ಳೋದು, ಆ ಚೈತನ್ಯ ಸ್ಥಿತಿಯನ್ನು ತಂದ್ಕೊಳ್ಳೋಕ್ಕೇ ಜಪ, ತಪ, ಯಾಗ, ಯಜ್ಞ, ಏನೆಲ್ಲ ಇವತ್ತು ಚಟುವಟಿಕೆಗಳು ನಡೀತಾ ಇದೆಯೋ ಅದೆಲ್ಲವೂ ಕೂಡ ಮನಸ್ಸಿನ ಚೈತನ್ಯ ಸ್ಥಿತಿಯನ್ನು ತಂದ್ಕೊಳ್ಳೋಕ್ಕೆ. ಅದಕ್ಕೆ ಸುಲಭವಾದ ಒಂದು ದಾರಿ ಏನಂದರೆ, ಎರಡೂ ಕೈಗಳನ್ನು ಜೋಡಿಸಿ ತಲೆಬಾಗಿ ಯಾವುದೇ ಪರಿಸ್ಥಿತಿಯನ್ನು ಎದುರಿಸುವ ಮೊದಲು ಬಾಗಿದ ತಲೆ ಮುಗಿದ ಕೈಯಾಗಿರುವುದು. ಇದನ್ನು ಬಸವೇಶ ಹೇಳ್ಕೊಡ್ತಾರೆ. ಇದನ್ನೊಂದು ಧರ್ಮ ಸಂವಿಧಾನ ಮಾಡ್ತಾರೆ. ಇದು ನಮ್ಮ ಸಂಸ್ಕೃತಿ. ಶರಣು ಇದು ನಮ್ಮ ಸಂಸ್ಕೃತಿ ಅಂತ ಹೇಳ್ತಾರೆ. ಶರಣು ಅರ್ಥ ಸಮರ್ಪಣೆ. ಶರಣು ಬಂದೆನು ಅಂದರೆ ಸಮರ್ಪಣೆ. ಯಾರಿಗೆ ಸಮರ್ಪಣೆ? ಯಾವ ವ್ಯಕ್ತಿಗಳಿಗೂ ಸಮರ್ಪಣೆ ಮಾಡ್ಕೋಬಾರ್ದು, ಯಾವ ಶಕ್ತಿಗಳಿಗೂ ಸಮರ್ಪಣೆ ಮಾಡ್ಕೋಬಾರ್ದು. ಈ ಜಗತ್ತಿನಲ್ಲಿ ಎಷ್ಟು ದೊಡ್ಡದಿದೆಯಪ್ಪ ಅಂದರೂ ಕೂಡ ನಾವು ಶರಣಾಗಬಾರ್ದು. ಆದರೆ ಚೇತನಕ್ಕೆ ಶರಣಾಗು. ಚೇತನ ಅಂದರೆ ಏನು? ಅದು ನನ್ನಲ್ಲಿರಬೇಕು, ನಿಮ್ಮಲ್ಲಿರಬೇಕು, ಸಮಾನ. ಮತ್ತು ಜಗತ್ತಿನಲ್ಲಿ ಎಲ್ಲಿ ಎಷ್ಟು ಏನೇನು ಇದೆಯೋ ಅದೆಲ್ಲಕ್ಕೂ ಮೂಲ ಆಧಾರ ಒಂದೈತಲ್ಲ, ಅದಕ್ಕೆ ಚೇತನ ಅಂತ ಕರೀತಾರೆ. ಆ ಚೇತನಕ್ಕೆ ಬಾಗು, ಚೇತನವನ್ನು ತುಂಬಿಕೋ ಮತ್ತು ಚೇತನವಲ್ಲದ ಬೇರೆ ತರಂಗಗಳು ನಿನ್ನ ಹೃದಯದಲ್ಲಿ ಪ್ರವೇಶ ಮಾಡದಂತೆ ನೋಡಿಕೋ. ಇದು ಶರಣ ಮುದ್ರೆ. ಇದರಿಂದ ಏನಾಗ್ತದೆ ಅಂತ ಕೇಳಿದರೆ, ಒಂದು ಕ್ಷಣ ಈ ಮನಸ್ಸಿದೆಯಲ್ಲ ಅದು ಮೌನ ಆಗ್ತತೆ. ಚೇತನದ ಭಾಷೆ ಯಾವುದಪ್ಪ, ಪರಮಾತ್ಮನ ಭಾಷೆ ಯಾವುದು ಅಂದರೆ ಮೌನ. ಆ ಮೌನ ನಮ್ಮ ಮಿದುಳಿನಲ್ಲಿ ಅಂತಹ ಮೌನ ಕ್ಷೇತ್ರಗಳಿದಾವೆ. ಈಗ ಹೆಂಗೆ ಈಗ ಎಲ್ಲ ಪ್ರಾಣಿಗಳು ಮಾತಾಡ್ತವೆ, ನೋಡ್ತವೆ, ಕೇಳ್ತವೆ, ಓಡಾಡ್ತವೆ, ಎಲ್ಲ ಮಾಡ್ತವೆ. ಮನುಷ್ಯನು ಮಾತಾಡ್ತಾನೆ, ನೋಡ್ತಾನೆ, ಕೇಳ್ತಾನೆ, ಹೇಳ್ತಾನೆ, ಎಲ್ಲ ಮಾಡ್ತಾನೆ. ಮತ್ತು ಪ್ರಾಣಿಗಳಿಗೂ ಮನುಷ್ಯರಿಗೂ ಏನು ವ್ಯತ್ಯಾಸ ಅಂದರೆ, ಪ್ರಾಣಿಗಳಲ್ಲಿ ಆ ಮೌನ ಕಕ್ಷೆಗಳು ಇಲ್ಲ, ಮಿದುಳಿನಲ್ಲಿ ಆ ಮೌನ ಕಕ್ಷೆಗಳು ಇಲ್ಲ. ಅವು ಏನು ಮಾಡ್ತವೆ, ನೋಡಿದ್ದೇ ಸತ್ಯ ಅಂದ್ಕೊಂಡು ಅದ್ರ ಬೆನ್ನು ಹತ್ತಿ ಹೋಗ್ಬಿಡ್ತವೆ ಪ್ರಾಣಿಗಳು. ಒಂದೊಂದು ಪ್ರಾಣಿಗೆ ಒಂದೊಂದು ಇಂದ್ರಿಯ ಚುರುಕಾಗೈತೆ. ಒಂದಕ್ಕೆ ಕಣ್ಣು ಚುರುಕಾಗಿದೆ, ಒಂದಕ್ಕೆ ನಾಲ್ಗೆ ಚುರುಕಾಗಿರ್ತತೆ, ಇನ್ನೊಂದಕ್ಕೆ ಕಿವಿ ಚುರುಕಾಗಿರ್ತತೆ, ಮತ್ತೊಂದಕ್ಕೆ ಚರ್ಮ ಚುರುಕಾಗಿರ್ತತೆ. ಆದರೆ ನಮ್ಮ ನಮ್ಮ ಮನುಷ್ಯರಿದಾರಲ್ಲ, ಮನುಷ್ಯರಿಗೆ ಎಲ್ಲವೂ ಚುರುಕಾಗಿದ್ದಾವೆ. ಕಣ್ಣು, ಕಿವಿ, ಮೂಗು, ನಾಲ್ಗೆ, ಚರ್ಮ ಎಲ್ಲ ಪಂಚೇಂದ್ರಿಯಗಳು ಚುರುಕಾಗಿದ್ದಾವೆ. ಅದಕ್ಕೆ ಗೊಂದಲ. ಒಂದೇ ಒಂದು ಚುರುಕಾಗಿದ್ದರೆ ಆ ಇಂದ್ರಿಯದಿಂದ ಏನು ಸಿಕ್ಕತ್ತೋ ಅಷ್ಟೇ ಮಾಹಿತಿಯನ್ನು ತಕ್ಕೊಂಡು ಹಂಗೆ ಕೆಲಸ ಮಾಡಿಬಿಡ್ಬೋದಿತ್ತು. ಪ್ರಾಣಿಗಳು ಹಾಗೆ ಮಾಡ್ತವೆ. ಆದರೆ ಮನುಷ್ಯನಿಗೆ ಎಲ್ಲ ಚುರುಕಾಗಿರೋದ್ರಿಂದ ಇವನಿಗೆ ಗೊಂದಲ ಆಗತ್ತೆ. ಏನು ಕೇಳಿದ್ದು ಸತ್ಯನೋ, ನೋಡಿದ್ದು ಸತ್ಯನೋ, ಮುಟ್ಟಿದ್ದು ಸತ್ಯನೋ, ರುಚಿಸಿದ್ದು ಸತ್ಯ, ಏನು ಗೊತ್ತಾಗಲ್ಲ ಇವನಿಗೆ. ಅದಕ್ಕೆ ಪ್ರಕೃತಿ ಏನು ಮಾಡುತ್ತೆ ಅಂದರೆ ನಮ್ಮೊಳಗೆ ಒಂದಿಷ್ಟು ಮೌನ ಕಕ್ಷಗಳನ್ನು ಇಟ್ಟತ್ತೆ. ಆ ಮೌನ ಕಕ್ಷಗಳಲ್ಲಿ ಏನಾಗತ್ತಂದರೆ ಅದೇನು ಮಾಡುತ್ತೆ, ನೋಡಿದ್ದನ್ನು, ಕೇಳಿದ್ದನ್ನು, ಮುಟ್ಟಿದ್ದನ್ನು ಎಲ್ಲವನ್ನು ಕೂಡ ಅದೇನು ಮಾಡ್ತತೆ, ಎನಲೈಸ್, ಸಿಂಥಸಿಸ್ ಮಾಡ್ತತೆ. ಅಂದರೆ ಅದನ್ನೆಲ್ಲ ಕೂಡಿಸಿ ಒಂದು ನಿರ್ಣಯಕ್ಕೆ ಬರೋ ಹಾಗೆ ಮಾಡ್ತತೆ, ಒಂದು ನಿರ್ಣಯ ತಗೊಳ್ಳಂಗೆ ಮಾಡ್ತತೆ. ಅದಕ್ಕೆ ಮೌನ ಕಕ್ಷ ಅಂತ ಹೇಳ್ತಾರೆ. ಅದೇ ಚೇತನ, ಅದೇ ಮನಸ್ಸಿನ ಚೈತನ್ಯ ಸ್ಥಿತಿ. ಅದನ್ನು ಕಾನ್ಸಿಯಸ್ನೆಸ್ ಅಂತ ಹೇಳ್ತಾರೆ. ನೀನು ಯಾವುದನ್ನು ಜಡ್ಜ್ ಮಾಡೋಕ್ಕೆ ಹೋಗಬೇಡ. ಕಣ್ಣು ನೋಡಿದ್ದನ್ನು ಜಡ್ಜ್ ಮಾಡಬೇಡ, ಕೇಳಿದ್ದನ್ನು ಜಡ್ಜ್ ಮಾಡಬೇಡ, ಮುಟ್ಟಿದ್ದನ್ನು ಜಡ್ಜ್ ಮಾಡಬೇಡ, ರುಚಿಸಿದ್ದನ್ನು ಜಡ್ಜ್ ಮಾಡಬೇಡ, ಮೂಸಿಸಿದ್ದನ್ನು ಜಡ್ಜ್ ಮಾಡಬೇಡ. ಕೇಳಿದ್ದು ಸುಳ್ಳಾಗಬಹುದು ಅಂತ ಒಂದು ಹಾಡಿದೆ ನೋಡಿ. ನೋಡಿದ್ದು ಸುಳ್ಳಾಗಬಹುದು, ನಿಧಾನಿಸಿ ಯೋಚಿಸಿದಾಗ ನಿಜವೂ ತಿಳಿಯುವುದು. ಹಾಗೆ ನಿಧಾನಿಸಿ ಯೋಚಿಸುವ ಶಕ್ತಿ ಮನುಷ್ಯನಿಗೆ ಮಾತ್ರ ಇದೆ. ಅದನ್ನು ಮೌನ ಕಕ್ಷ. ಅದಕ್ಕೇನಂತ ಕರೀತಾರೆ? ಮನಸ್ಸಿನ ಚೈತನ್ಯ ಸ್ಥಿತಿ. ಅದಕ್ಕೆ ಒಂದು ಕ್ಷಣ ಮೌನ ಆಗು. ಭಾಳ ಹೊತ್ತು ನೀನು ಇಡೀ ದಿನ ಮೌನ ಆಗು, 24 ಗಂಟೆ ಅದಲ್ಲ, ವರ್ಷಗಟ್ಟಲೆ ಮೌನ ಇರು ಅದಲ್ಲ. ಒಂದು ಕ್ಷಣ, ಒಂದು ಅರ್ಧ ನಿಮಿಷ, 10 ಸೆಕೆಂಡುಗಳ ಮೌನ ಕೂಡ, ಒಂದು ನಿಮಿಷದ ಮೌನ ಕೂಡ ತುಂಬ ಕೆಲಸಕ್ಕೆ ಬರುತ್ತದೆ. ಏನೇ ಕೆಲಸ ಮಾಡೋಕ್ಕೆ ಮುಂಚೆ, ಈಗ ಮಕ್ಕಳು ಪರೀಕ್ಷೆ ಬರೀತಾರೆ, ಪ್ರಶ್ನೆ ಪತ್ರಿಕೆಯನ್ನು ಓದಿದ ತಕ್ಷಣ ಒಂದು ನಿಮಿಷ ಬಾಗಿದ ತಲೆ ಮುಗಿದ ಕೈಯಾಗಿ ಕೂತ್ಕೊಂಡು ನಮ್ಮ ಬೆರಳ ತುದಿಯ ಕಡೆಗೆ ಅರ್ಧ ತೆರೆದ ಕಣ್ಣುಗಳಿಂದ ನೋಡ್ತಾ ಕೂತ್ಕೊಳ್ಳೋಕೆ ಹೇಳೋದು. ಅದರಿಂದ ನಮ್ಮ ತಲೆನಲ್ಲಿರೋ ಮೌನ ಕಕ್ಷ ಕೆಲಸ ಮಾಡ್ತತೆ. ಮಕ್ಕಳು ಈಗಾಗಲೇ ವರ್ಷ ಎಲ್ಲ ಓದಿದ್ದು, ಕೇಳಿದ್ದು, ನೆನ್ಪಿಟ್ಟಿದ್ದು ಎಲ್ಲನೂ ಅದೇನು ಮಾಡುತ್ತೆ, ಒಂದು ರೀತಿ ತೂಕ ಮಾಡಿ ಮಾಡಿ ಏನು ಈ ಕ್ಷಣಕ್ಕೇನು ಬೇಕು ಆ ಸ್ಫೂರ್ತಿಯನ್ನು ಕೊಟ್ಟು ಅದು ಪ್ರಕಟ ಆಗೋಕ್ಕೆ ದಾರಿ ಮಾಡಿಕೊಡ್ತತೆ. ಮೌನ ವ್ಯಾಖ್ಯಾ ಪ್ರಕಟಿತ ಪರಬ್ರಹ್ಮ ತತ್ವಂ. ಅಂದರೆ ತತ್ಕಾಲಕ್ಕೀಗೇನು ಬೇಕು ಅದನ್ನು ಪ್ರಕಟ ಮಾಡುವಂತಹ ಶಕ್ತಿಯನ್ನು ಅದು ಕೊಡ್ತತೆ ಆ ಮೌನ. ಅದನ್ನು ಶರಣು ಮುದ್ರೆಯಲ್ಲಿ ಅನುಭವಿಸುವುದು. ಆ ಮೌನಕ್ಕೆ ನಿರ್ಣಯ ತೆಗೆದುಕೊಳ್ಳೋಕ್ಕೆ ಬಿಡೋದು, ಇಷ್ಟೇ ಶರಣು ಮುದ್ರೆಯ ಉದ್ದೇಶ. ಹಾಗಾದರೆ ಇದು ಎಷ್ಟು ನಿಮಿಷ ಇರಬೇಕಪ್ಪ ಇಡೀ ದಿನದಲ್ಲಿ? ಇದು ನಾವು ಲೆಕ್ಕ ಹಾಕಿದರೆ, ಯಾರಾದರೂ ಭೇಟಿಯಾದಾಗ ನಾನು ಎಷ್ಟು ಕ್ಷಣ ಮೌನ ಶರಣು ಮುದ್ರೆನಲ್ಲಿ ಇದ್ದೆ, ಪಾಠ ಓದೋಕ್ಕೆ ಮುಂಚೆ ಒಂದು ಕ್ಷಣ ಶರಣು ಮುದ್ರೆಗೆ ಬಂದೆ, ಪಾಠ ಓದಿ ಆದಮೇಲೆ ಶರಣು ಮುದ್ರೆಗೆ ಬಂದೆ, ಯಾರಿಗಾರು ಊಟಕ್ಕೆ ಕೊಡುವಾಗ ತಟ್ಟೆ ಹಚ್ಚಿಕೊಟ್ಟು ಶರಣು ಮುದ್ರೆಗೆ ಅಲ್ಲಿ ನಿಂತ್ಕೊಂಡೆ, ಯಾರು ನನಗೆ ಏನಾದ್ರು ಕೊಟ್ಟಾಗ ತಗೊಂಡ್ಬಿಟ್ಟು ಶರಣು ಮುದ್ರೆಯಲ್ಲಿ ಅದನ್ನು ಸ್ವೀಕಾರ ಮಾಡಿದೆ, ಯಾರು ಏನಾದ್ರು ಪಾಠ ಹೇಳ್ತಾ ಇದ್ದಾರೆ ಶಾಲೆಯಲ್ಲಿ ಶಿಕ್ಷಕರು ಅಂದಾಗ ಶರಣು ಮುದ್ರೆಗೆ ಬಂದು ಶರಣು ಹೇಳಿ ಪಾಠ ಕೇಳಿದೆ. ಹೌದಾ? ಪರೀಕ್ಷೆಯಲ್ಲಿ ಪ್ರಶ್ನೆ ಪತ್ರಿಕೆ ಓದಿ ಆದಮೇಲೆ ಶರಣು ಮುದ್ರೆಯಲ್ಲಿ ಕೂತ್ಕೊಂಡು ಆಮೇಲೆ ಉತ್ತರವನ್ನು ಬರೆದೆ. ಆಮೇಲೆ ಬೆಳಗ್ಗೆ ಎದ್ದ ತಕ್ಷಣ ಅಲ್ಲಿ ಯಾರೂ ಇರಲ್ಲ, ಆದರೂ ಕೂಡ ನನ್ನ ಮನಸ್ಸಲ್ಲಿ ಏನೇನು ಬರುತ್ತೋ ಎಲ್ಲಕ್ಕೂ ಆಧಾರವಾಗಿ ಒಂದು ಚೇತನ ಇದೆ ಅಂತ ಬಾಗಿದ ತಲೆ ಮುಗಿದ ಕೈಯಾಗಿ ಒಂದು ನಿಮಿಷ ಕೂತ್ಕೊಂಡೆ. ರಾತ್ರಿ ಮಲ್ಕೋಕೆ ಮುಂಚೆ ಶರಣು ಮುದ್ರೆಗೆ ಬಂದು ಏನೇನು ಕೊರತೆ ಇದೆಯೋ ಅದು ಯಾವುದನ್ನು ಯೋಚನೆ ಮಾಡ್ದಂಗೆ ನನ್ನ ಹತ್ರ ಏನಿದೆ ಅದ್ರ ಬಗ್ಗೆ ಕೃತಜ್ಞತೆಯನ್ನು ಅರ್ಪಿಸಿ ಮಲ್ಕೊಂಡೆ. ಹೀಗೆ ಶತ್ರುನೇ ಬಂದಿದ್ದಾನೆ ಇವತ್ತು ಜಗಳನೇ ಮಾಡಬೇಕಂದ್ರೂ ಕೂಡ ತಲೆ ಬಾಗಿ ಕೈ ಮುಗಿದು ಒಂದು ಕ್ಷಣ ಶರಣು ಮುದ್ರೆಗೆ ಬಂದು ಆಮೇಲೆ ಬೇಕಾದ್ರೆ ಜಗಳ ಮಾಡಿ. ಆ ಜಗಳದಲ್ಲೂ ನಿಮಗೆ ಏನೋ ಒಂದು ಜ್ಞಾನ ಆಗಬೇಕು, ವ್ಯರ್ಥ ಜಗಳಾಡಬಾರ್ದು. ಹಾಗೆ ಈ ಮೌನ ಕಕ್ಷ ಇಡೀ ದಿನ ನಾನು ಏನೆಲ್ಲ ವ್ಯವಹಾರ ಮಾಡ್ತಾಯಿದ್ದೀನೋ, ಶರಣು ಮುದ್ರೆಗೆ ಬಂದಿದ್ದೀನೋ ಲೆಕ್ಕ ಹಾಕಿದರೆ ಅದು ಕನಿಷ್ಠ 12 ನಿಮಿಷ ಆಗಬೇಕಂತೆ. ಒಂದು ದಿನಕ್ಕೆ ಶರಣು ಮುದ್ರೆಯಲ್ಲಿ ಇರುವ ಅವಧಿ 12 ನಿಮಿಷ ಆದರೆ ಅದೇನು ಮಾಡತ್ತೆ ಅಂದರೆ ನನ್ನ ಇಡೀ ಒಂದು ವ್ಯಕ್ತಿತ್ವವನ್ನು ಚೈತನ್ಯಮಯವಾಗಿರ್ಸೋಕ್ಕೆ. ಈಗ ಹೆಂಗಪ್ಪ, ನಂಗೆ ದಿನಕ್ಕೆ ಬೆಳಗ್ಗೆ ಒಂದು ರೊಟ್ಟಿ ಸಾಯಂಕಾಲ ಒಂದು ರೊಟ್ಟಿ ಬೇಕು ಅಂದರೆ ನನಗೆ ಕೆಲಸ ಮಾಡೋಕ್ಕೆ ಶಕ್ತಿ ಇರುತ್ತೆ ಅಂತ ಒಂದು ಲೆಕ್ಕ ಇಡ್ತತ್ತಲ್ವ ನಿಮಗೆ. ಒಂದು ರೊಟ್ಟಿ, ಒಂದು ಚಮಚ ಅನ್ನ, ಒಂದಿಷ್ಟೇನೋ ಮತ್ತು ಕೋಸಂಬರಿ, ಹಾಗೆ ಇಷ್ಟು ತೊಗೋಬೇಕು, ಇಷ್ಟಿದ್ದರೆ ನಾನು ಇಡೀ ದಿನ ಆ್ಯಕ್ಟಿವ್ ಆಗಿರ್ತೀನಿ ಅಂತ ಒಂದು ಲೆಕ್ಕ ಇರುತ್ತಲ್ವ ನಿಮಗೆ. ಅದೇ ನಾನು ಊಟನೇ ಮಾಡಲಿಲ್ಲ ಒಂದು 4 ದಿನ ಅಂತಂದರೆ ಶಕ್ತಿನೇ ಇರಲ್ಲ.
ಒಂದು ದಿನಕ್ಕೆ ಒಂದು 2.5 ಲೀಟ್ರ್ ನೀರು ಕುಡಿಬೇಕು ಅಂತ ಒಂದು ಲೆಕ್ಕ ಇರುತ್ತೆ. ಆ ನೀರೇ ಕುಡಿಲಿಲ್ಲ ಅಂದರೆ ನಿಮಗೆ ಸುಸ್ತಾಗ್ತಿರತ್ತೆ. ಹಂಗೇನೆ ಇದು ಕೂಡ ಅನ್ನ ನೀರು ಎಷ್ಟು ಅವಶ್ಯಕತೆ ಇದೆ ಮತ್ತು ಲೆಕ್ಕ ಹಾಕಿ ನಾವು ಅಯ್ಯೋ ಉಂಡೇ ಇಲ್ಲ, ನನಗೆ ಶಕ್ತಿನೇ ಇಲ್ಲ ಅಂತ ಹಂಗೆ ಲೆಕ್ಕ ಹಾಕ್ತಿರಲ್ವಾ, ಹಾಗೇನೆ ಈ ಶರಣು ಮುದ್ರೆ ಕೂಡ ಒಂದು ಲೆಕ್ಕಾಚಾರ. ನಾನು ಎಷ್ಟು ಚೈತನ್ಯ ಸೇವನೆ ಮಾಡಿದೆ, ಎಷ್ಟು ಹೊತ್ತು ನಾನು ಚೈತನ್ಯ ಸ್ಥಿತಿಯಲ್ಲಿ ಉಳ್ಕೊಂಡೆ, ಅದು ಲೆಕ್ಕಾಚಾರ ಇರಬೇಕು. ಇಡೀ ದಿನ 12 ನಿಮಿಷ ನಾನು ಶರಣು ಮುದ್ರೆಯಲ್ಲಿ ಇರಬೇಕು ಅಂತ ಪ್ರಸಂಗನೇ ಬಂದಿಲ್ಲ, ಯಾರೂ ನನ್ನ ಜೊತೆ ವ್ಯವಹಾರನೇ ಮಾಡಿಲ್ಲ, ನನಗೆ ಶರಣು ಹೇಳೋಕ್ಕೆ ಆಸ್ಪದನೇ ಸಿಕ್ಕಿಲ್ಲ ಅಂದರೆ ಸುಮ್ಮನೆ ನಿಮಗೆ ಯಾರು ಇಷ್ಟನೋ ಒಂದು ಫೋಟೋ ಮುಂದೋ ಅಥವಾ ನಿಮ್ಮ ತಂದೆ ತಾಯಿ ಭಾವಚಿತ್ರದ ಮುಂದೆನೋ ಹೋಗಿ ನಿಂತ್ಕೊಂಡು ಖುಷಿಯಿಂದ ನೋಡಿ ಶರಣು ಮುದ್ರೆಯಲ್ಲಿ ನಿಂತ್ಕೊಳ್ಳಿ. ನಿಧಾನಕ್ಕೆ ಅವರನ್ನು ನೋಡ್ತಾ ಆಮೇಲೆ ನಿಧಾನಕ್ಕೆ ನಿಮ್ಮ ಕೈ ಬೆರಳು ತುದಿನ ನೋಡಿ 12 ನಿಮಿಷ ಅದೇ ಸ್ಥಿತಿನಲ್ಲಿರಿ. ಸುಮ್ಮನೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಹಿಂಗೆ ನಮಸ್ಕಾರ ಮಾಡಿ ಓಡಿ ಬರೋದಲ್ಲ, ಒಂದು 12 ನಿಮಿಷ ಸಮಯ ಕಳಿಬೇಕು. ಅಂದರೆ ಆ ಚೈತನ್ಯ ಸ್ಥಿತಿ ನಿಮಗೆ ಸಿಕ್ಕತ್ತೆ. ನೀವು ದೇವಸ್ಥಾನದಲ್ಲಾದರೂ ಕಳೀರಿ, ನಿಮ್ಮ ಅಮ್ಮ ಅಪ್ಪ ಫೋಟೋ ಮುಂದಾದರೂ ಕಳೀರಿ. ಯಾರು ಇಲ್ಲ ಅಂದರೆ ನೀವು ಲಿಂಗಧಾರಿಗಳಾಗಿದ್ದರೆ ಕೈಯಲ್ಲಿ ಲಿಂಗ ಹಿಡ್ಕೊಂಡು ಆ ಲಿಂಗದ ಕಡೆಗೆ ಒಂದು 12 ನಿಮಿಷ ಅರೆ ತೆರೆದ ಕಣ್ಣುಗಳಿಂದ ತಲೆ ಬಾಗಿ ನೋಡ್ತಾ ಇದ್ದರೆ ಆ ಶರಣು ಮುದ್ರೆಗೋಸ್ಕರವೇ ಲಿಂಗ ಕೊಟ್ಟಿರೋದು. ಇಡೀ ದಿನದಲ್ಲಿ ನೀವು ಪ್ರತಿ ಊಟಕ್ಕೆ 1 ನಿಮಿಷನಾರು ನೋಡಿ, 2 ನಿಮಿಷನಾರು ನೋಡಿ, ಅಥವಾ ಒಂದು 5 ನಿಮಿಷ ನೋಡಿಬಿಟ್ಟು ಊಟ ಮಾಡಿ ಅಂದರೆ ನೀವು ಬರೀ ಊಟ ಮಾಡಲ್ಲ, ಆ ಅನ್ನ ಆಹಾರದ ಜೊತೆಗೆ ಚೈತನ್ಯ ಶಕ್ತಿಯನ್ನು ಕೂಡ ನೀವು ಸೇವನೆ ಮಾಡ್ತೀರಿ ಅಂತ. ಅರಿವು, ಆ ಅರಿವನ್ನು ಕೂಡ ಸೇವನೆ ಮಾಡ್ತೀರಿ. ನಮಗೆ ಬರೀ ಆಹಾರ ಬೇಕಿಲ್ಲ, ಆಹಾರದ ಜೊತೆಗೆ ಅರಿವು, ಚೈತನ್ಯ ಕೂಡ ಬೇಕು. ಯಾಕಂದರೆ ರೋಗ ಬಂದರೆ ಡಾಕ್ಟ್ರು ಔಷಧಿ ಕೊಡ್ತಾರೆ, ಔಷಧಿಯಿಂದ ರೋಗ ಪರಿಹಾರ ಆಗತ್ತೆ, ಆದರೆ ಶಕ್ತಿನೇ ಇರಲ್ಲ. ಹೌದು, ಸುಮಾರು ಜನ ಹೇಳ್ತಿರ್ತಾರೆ, ಅಯ್ಯೋ ಎಲ್ಲ ಊಟ ಮಾಡ್ತೀನಿ, ಇಷ್ಟೆಲ್ಲ ಮಾತ್ರೆ ತೊಗೊಂಡಿದ್ದೀನಿ, ಆದರೆ ನನಗೆ ಶಕ್ತಿನೇ ಇಲ್ಲ. ಅದು ಚೈತನ್ಯದಿಂದ ಬರುತ್ತೆ ಶಕ್ತಿ, ಔಷಧಿಯಿಂದ ಬರಲ್ಲ. ಊಟ ಮಾಡೋದ್ರಿಂದಲೂ ಬರಲ್ಲ, ಶಕ್ತಿ ಬರಲ್ಲ. ಹೌದಾ? ಹೊಟ್ಟೆ ತುಂಬತ್ತಷ್ಟೇ. ಎಷ್ಟೋ ಜನರಿಗೆ ವಯಸ್ಸಾದ್ಮೇಲೆ ಊಟ ಮಾಡಿದರೆ ಸುಸ್ತಾಗತ್ತಲ್ಲಪ್ಪ, ನಂಗೆ ಈಗ ಊಟ ಮಾಡಿದ್ದೀನಿ ಸುಸ್ತಾಗ್ತೈತೆ ಅಂತೀವಿ. ವಯಸ್ಸಾದಂಗೆಲ್ಲ ಉಂಡಂಗೆ ಉಂಡಂಗೆ ಶಕ್ತಿ ಕಮ್ಮಿ ಆಗ್ತಾ ಹೋಗ್ತತ್ತಲ್ಲ ಅಂತೀವಿ ನಾವು. ಏನ್ರಿ ಆವಾಗ ಅಷ್ಟೊಂದು ಕೆಲಸ ಮಾಡ್ತಿದ್ದೆ, ಉದ್ಯೋಗ ಮಾಡ್ತಿದ್ದೆ, ಒಂದಿಷ್ಟು ತಿಂತಿದ್ದೆ, ಬೇಕಾದ್ರೆ ಬಿಡ್ತಿದ್ದೆ, ಅರ್ಧ ಹೊಟ್ಟೆ ಊಟ ಮಾಡಿಕೊಂಡು ಎಷ್ಟೊಂದು ಶಕ್ತಿ ಇತ್ತು, ಎಷ್ಟು ಕೆಲಸ ಮಾಡ್ತಿದ್ದೆ. ಈಗೆಲ್ಲ ರಿಟೈರ್ಡ್ ಆಗೈತೆ, ಎಲ್ಲ ಐತೆ, ಮನೆ ತುಂಬ ಊಟ ಐತೆ, ಆದರೆ ಉಣ್ತೀನಿ, ಹೊಟ್ಟೆ ತುಂಬ ಉಂಡ್ರೂ ಶಕ್ತಿ ಇಲ್ಲ, ಆವಾಗ ಅರ್ಧ ಹೊಟ್ಟೆ ಉಂಡ್ರೂ ಕೂಡ ಶಕ್ತಿ ಇತ್ತು ಅಂತ ಮಾತಾಡೋದನ್ನು ಕೇಳಿಸ್ಕೊಂಡಿರ್ಬೋದು. ಅದಕ್ಕೆ ಊಟದಿಂದ ಶಕ್ತಿ ಬರಲ್ಲ, ರೋಗ ಔಷಧಿಯಿಂದ ಶಕ್ತಿ ಬರಲ್ಲ, ಔಷಧಿಯಿಂದ ರೋಗ ವಾಸಿ ಆಗುತ್ತೆ.
ಊಟದಿಂದ ಹೊಟ್ಟೆ ತುಂಬುತ್ತೆ ನೋಡಿ. ಹೊಟ್ಟೆ ತುಂಬುತ್ತಂದರೆ ಜೀರ್ಣ ಆಗ್ಬೋದು, ಜೀರ್ಣ ಮಾಡಿಕೊಂಡು ಆಹಾರ ಸತ್ವ ರಕ್ತಕ್ಕೆ ಬರ್ಬೋದು. ರಕ್ತದಲ್ಲಿರೋ ಆಹಾರ ಸತ್ವ ಜೀವಕೋಶಗಳಿಗೆ ಹೋಗಿ ಮುಟ್ಟಬೇಕು ತಾನೆ. ಜೀವಕೋಶಗಳಿಗೆ ಹೋಗಿ ಮುಟ್ಟಿದಾಗ ಶಕ್ತಿ ಬರೋದು. ಆದರೆ ಜೀವಕೋಶಗಳಿಗೆ ಹೋಗಿ ಮುಟ್ಟಬೇಕು ಅಂದರೆ ಅಲ್ಲಿ ಏನು ಬೇಕು ಅಂದರೆ ಚೈತನ್ಯ ಬೇಕು. ಅದನ್ನೇ ಇವತ್ತಿನ ಕಾಲದಲ್ಲಿ ನಾವು ಮಧುಮೇಹ, ಸಕ್ಕರೆ ಕಾಯಿಲೆ, ಡಯಾಬಿಟಿಸ್ ಅನ್ನೋದು. ನಾವು ಉಣ್ತಾನೆ ಇದ್ದೀವಿ, ಉಣ್ತಾನೆ ಇದ್ದೀವಿ, ಮತ್ತು ಜೀರ್ಣ ಮಾಡ್ಕೋತೀವಿ, ರಕ್ತದಲ್ಲಿ ಆಹಾರ ಸತ್ವ ಇರುತ್ತೆ, ಆದರೆ ಅದು ಜೀವಕೋಶಗಳಿಗೆ ಹೋಗಿ ಮುಟ್ಟಲ್ಲ. ಇದಕ್ಕೆ ಡಯಾಬಿಟಿಸ್ ಅಂತಾರೆ. ಅಂದರೆ ನಮಗೆ ಅನ್ನ ಇದೆ, ಆಹಾರ ಇದೆ, ಔಷಧಿ ಇದೆ, ಸಂಪತ್ತಿದೆ, ಬಂಧು ಬಳಗ ಇದೆ, ಆದರೆ ನಮ್ಮ ಮಿದುಳಿನಲ್ಲಿರೋ ಮೌನ ಕಕ್ಷಕ್ಕೆ ನಿರ್ಣಯ ತೆಗೆದುಕೊಳ್ಳೋದಕ್ಕೆ ನಾವು ಆಸ್ಪದ ಮಾಡ್ತಿಲ್ಲ. ಅದಕ್ಕಾಗಿ ಒಂದು ಪ್ರಯೋಗ ಮಾಡೋಣ. ಇಡೀ ದಿನದಲ್ಲಿ ಬಾಗಿದ ತಲೆ ಮುಗಿದ ಕೈಯಾಗಿ ನಮ್ಮ ಬೆರಳ ತುದಿಯನ್ನು ಕಣ್ಣು ಮಿಟುಕಿಸದೆ ಒಂದು 12 ನಿಮಿಷ ನಿರೀಕ್ಷಣೆ ಮಾಡೋದು. ಅದು ಲಿಂಗ ನಿರೀಕ್ಷಣೆ ಮಾಡಿದ್ರಂತೂ ಚಂದನೆ. ಆಗಿಲ್ಲ ಅಂದರೆ ಬಾಗಿದ ತಲೆ ಮುಗಿದ ಕೈಯಾಗಿ ನಮ್ಮ ಬೆರಳು ತುದಿನೇ ನೋಡ್ತಾ ಒಂದೇ ಸಲ 12 ನಿಮಿಷ ನಮ್ಗೆ ಕೂತ್ಕೊಳ್ಳೋಕ್ಕಾಗಿಲ್ಲ ಅಂದರು 5-5 ನಿಮಿಷ 3 ಸಲ ಮಾಡಿ, ಇಲ್ಲ ಅರ್ಧ ನಿಮಿಷ 1 ನಿಮಿಷ, ಒಟ್ಟಿನಲ್ಲಿ ಇಡೀ ದಿನ 12 ನಿಮಿಷ ಲೆಕ್ಕಾಚಾರ ಆದರೆ ನಮ್ಮ ಬದುಕಿನ ಒಂದು ನಿರ್ಣಾಯಕ ಗತಿ ಸಿಗುತ್ತದೆ. ನಮಗೆ ಯಾವತ್ತೂ ನಮ್ಮ ಉತ್ಸಾಹ ಕಡಿಮೆ ಆಗಲ್ಲ. ಏನು ಲಾಸ್ ಆದರೂ ಉತ್ಸಾಹ ಇರುತ್ತೆ, ಲಾಭ ಆದರೂ ಉತ್ಸಾಹ ಇರುತ್ತೆ. ಯಾರಾದರೂ ಒಂದು ಬೈದರೂ ನಮಗೆ ಚೈತನ್ಯ ತುಂಬ್ಕೊಳ್ಳುತ್ತೆ, ಹೊಗಳಿದ್ರೂ ಚೈತನ್ಯ ತುಂಬ್ಕೊಳ್ಳುತ್ತೆ. ಇಲ್ಲ ಅಂದರೆ ನಾವು ಹೊರಗಡೆ ಕೇಳಿದ್ದಕ್ಕೆ, ನೋಡಿದ್ದಕ್ಕೆ, ಅದರಿಂದ ನಾವು ಅಫೆಕ್ಟ್ ಆಗ್ತಿರ್ತೀವಿ. ಅದಕ್ಕೆ ಒಳಗಾಗಿ ಘಾಸಿ ಆಗೋದು, ಖುಷಿ ಆಗೋದು. ನಮ್ಮ ಸಂತೋಷವನ್ನು ಹೊರಗಿನ ಆಗು ಹೋಗುಗಳು ನಿರ್ಣಯಿಸ್ತಿರ್ತಾವೆ. ಯಾವಾಗ ನಮ್ಮೊಳಗೆ ಹೃದಯವನ್ನು ಚೈತನ್ಯದಿಂದ ತುಂಬಿಕೊಂಡು ಆ ವಿನೀತ ಭಾವದಿಂದ ತಲೆ ಜ್ಞಾನದಿಂದ ತುಂಬಿಕೊಂಡು ಬಾಗ್ತತೋ ಮತ್ತು ಚೇತನದಲ್ಲದ ಬೇರೆ ಯಾವ ತರಂಗಗಳು ನನ್ನ ಹೃದಯವನ್ನು ಪ್ರವೇಶ ಮಾಡದಿರಲಿ ಅಂತ ಮುಗಿದ ಕೈಯಾಗಿರ್ತೀನೋ, ಆವಾಗ ನಿರ್ಣಯ ನೋಡಿದ್ದು, ಕೇಳಿದ್ದು, ಮುಟ್ಟಿದ್ದು ಅದು ನಿರ್ಣಯ ತಗೊಳ್ಳಲ್ಲ. ಅದೆಲ್ಲದರ ಆಚೆಗೆ ಎಲ್ಲವನ್ನೂ ಒಳಗೊಂಡು ಸರಾಸರ ವಿವೇಚನೆ ಮಾಡಿ, ಹೌದಾ, ಆತ್ಮಕ್ಕೆ ಸಾಕ್ಷಿಯಾಗಿ ಒಂದು ನಿರ್ಣಯ ಹೊರಗೆ ಬಂದಾಗ ನನ್ನ ಆನಂದಕ್ಕೆ ಒಳಗಿನ ಒಂದು ಮನಸ್ಸಿನ ಸ್ಥಿತಿ ಕಾರಣ ಆಗಿರುತ್ತೆ ಬಿಟ್ಟರೆ ಹೊರಗಿನ ಆಗು ಹೋಗುಗಳು ನನಗೆ ಕಾರಣ ಆಗೋದಿಲ್ಲ. ಅಂದರೆ ಮೌನ ಏನು ಮಾಡತ್ತೆ, ಚೈತನ್ಯ ಸ್ಥಿತಿ ಏನು ಮಾಡತ್ತೆ ಅಂದರೆ ನನ್ನ ಕರ್ಮಾಶಯವನ್ನು ಬರಿದು ಮಾಡ್ತತೆ. ಯಾಕಂದರೆ ಸಂತೋಷ ಅನ್ನೋದು ನಮ್ಮ ಕರ್ಮವನ್ನು ಅವಲಂಬಿಸುತ್ತೆ. ಹೊರಗಡೆ ನೀವು ದಬ ದಬ ಅಂತ ಸುರಿದ್ರೂ ನಮ್ಗೆ ಸಂತೋಷ ಆಗಲ್ಲ. ಒಳಗೆ ಸಂತೋಷ ಇದ್ದರೆ ಹೊರಗಿನ ಸಂತೋಷ ಎರಡಕ್ಕೂ ಸಂಬಂಧ ಆಗಿಬಿಟ್ಟು ನಮಗೆ ಸುಖ ಸಿಗ್ತತೆ. ಬಿಟ್ಟರೆ ಒಳಗೇನೆ ಸಂತೋಷ ಇಲ್ಲ, ನೀವು ಹೊರಗಡೆಯಿಂದ ಸಂತೋಷನ ಸುರಿದ್ರೂ ಕೂಡ ಅದು ನಮಗೆ ದಕ್ಕೋದಿಲ್ಲ, ದಕ್ಕೋದಿಲ್ಲ. ಅದಕ್ಕೆ ಒಳಗಿನಿಂದ ಸಂತೋಷದ ಬುಗ್ಗೆ ಪುಟಿಬೇಕು ಅಂದರೆ ಈ ಶರಣು ಮುದ್ರೆಯನ್ನು ಅಭ್ಯಾಸ ಮಾಡೋಣ. ಎಳೆ ಮಗುಗೂ ಕೂಡ ಹೇಳ್ಕೊಡಿ, ಅದರ ಮನಸ್ಸು ರಚನೆ ಆಗೋದಕ್ಕೆ ಶುರುವಾಗತ್ತೆ. ಹೆಂಗೆ ಕೈ ಕಾಲು ಸುಪುಷ್ಟವಾಗಿ ಬೆಳವಣಿಗೆ ಆಗಬೇಕು ಮಕ್ಕಳಲ್ಲಿ ಅಂತ ನಾವು ಆಹಾರ ಕೊಡ್ತೀವೋ ಹಾಗೆ ಶರಣು ಮುದ್ರೆ ಈ ಧರ್ಮ ಸಂಸ್ಕಾರವನ್ನು ನೀಡುವುದರಿಂದ ಮಕ್ಕಳಲ್ಲಿ ಮನಸ್ಸಿನ ರಚನೆ ಆಗ್ತಾ ಬರ್ತದೆ. ಅವರು ಪ್ರೌಢರಾದಂತೆಲ್ಲ ಹೊರಗಿನ ಪರಿಸ್ಥಿತಿಗಳಿಗೆ ಒಳಗಾಗದೆ ತಮ್ಮ ಒಳಗಿನ ಮನಸ್ಥಿತಿಯಿಂದಾಗಿ ಅವರು ಸಂತೋಷವನ್ನು ಪಡೆಯುವ ಒಂದು ವ್ಯಕ್ತಿತ್ವವನ್ನು, ಅಸ್ತಿತ್ವವನ್ನು ಕಂಡುಕೊಳ್ತಾರೆ ಅಂತ ಹೇಳ್ತಾ ಇವತ್ತಿನ ಮಾತಿಗೆ ಮಂಗಲ. ಶರಣು ಶರಣು.
ನಿರ್ಮಲಾ ಅಮ್ಮ ಅವರ ಮಂಗಳಾರತಿ ಅನ್ರಿ.
ಆತ್ರ.
ಹ್ಞೂನ್ರಣ್ಣ. ಚರ್ಚೆನಿ ಅವ್ರು ಬರ್ತದ ಮಂಗಳಾರತಿ ಐತ್ರಿ.
ಎರಡೇ ನಿಮಿಷ.
ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ಜಯ ಜಯತು ಶ್ರೀ ವಿಜಯ ವೀರೇಶಗೆ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಮಂಗಳಂ ಗಿಡಿಗಣ್ಣು ರುದ್ರಾವತಾರನಿಗೆ, ಮಂಗಳಂ ಭದ್ರ ಕಾಳೀಶ್ವರನಿಗೆ, ಮಂಗಳಂ ಮಂಗಳಂ ದಾಕ್ಷ ಸಂಹಾರನಿಗೆ, ಮಂಗಳಂ ಶ್ರೀ ವೀರಭದ್ರೇಶಗೆ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಶರಭಾವತಾರನಿಗೆ ಶರ್ವಾಣಿಯಾತ್ಮಜಗೆ, ಶರಣಜನ ಪ್ರೀತನಿಗೆ ಶಕ್ತಿಯುತಗೆ, ಶರಧಿ ಗಂಭೀರನಿಗೆ ಶಂಕರ ಪ್ರಾಣನಿಗೆ, ಶರಣಾಗತ ತ್ರಾಣ ಬಿರುದಾಂಕಗೆ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಶ್ರೀ ಸ್ವರ್ಣ ರಜತಗಿರಿ ರಾಜನ ಕುಮಾರನಿಗೆ, ಭಾವಜನ ಚಲುವಿನಲಿ ಪೋಲುವನಿಗೆ, ತಾವರೆಯ ಸಖನ ಶತಕೋಟಿ ಪ್ರಕಾಶನಿಗೆ, ದೇವರಿಗೆ ದೇವರೆಂದೆನಿಸುವವಗೆ, ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಸುಜನ ರಕ್ಷಕನಿಗೆ ಸುಜ್ಞಾನಮಯನಿಗೆ, ಕುಜನ ಗುಣ ಸಂಹಾರಗೆ ಕುಶಲಮತಿಗೆ, ಗಜಮುಖನಾನುಜನಿಗೆ ಘನ ಕೃಪಾ ಸಾಗರಗೆ, ವಿಜಯಕರ ಕೀರ್ತಿ ವಿಖ್ಯಾತ ಯುತಗೆ, ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಪರಶಿವನ ಪಾಲಲೋಚನದೊಳುದ್ಭವಿಸಿದಗೆ ಮಿರಗು ಬಾಲಲಾಟಾಕ್ಷವುಳ್ಳವನಿಗೆ ಕರಗಳಲ್ಲಿ ಖಡ್ಗ ಧನುಶರಗಳನ್ನು ಧರಿಸಿದಗೆ ವರ ಸಮಯ ವಾರ್ಥಿ ವಡಬಾನಲಂಗೆ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಜಯ ಜಯತು ಶ್ರೀ ವಿಜಯ ವೀರೇಶಕಿ ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಜಯ ಮಂಗಲಂ ನಿತ್ಯ ಶುಭ ಮಂಗಲಂ. ಜಯ ಮಂಗಲಂ. ಜಯ ನಮ ಪಾರ್ವತೀಶ್ವರ ಹರ ಮಹಾದೇವ್. ಕೇಳಿದ್ದಕ್ಕೆಲ್ಲರಿಗೂ ಧನ್ಯವಾದಗಳು. ಶರಣು ಶರಣಾರ್ಥಿ.
ಶರಣು ಶರಣು ಅಮ್ಮ.
ಶರಣು ಶರಣಾರ್ಥಿ, ಧನ್ಯವಾದಗಳು.